ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಎಷ್ಟೋ ತಿಂಗಳ ನಂತರ ನಿಮ್ಮ ಮುಂದೆ ಇವ್ರನ್ನ ಕರ್ಕೊಂಬರೋ ಪ್ರಯತ್ನ. ಹಿಂದೆ ಈ ವಿಡಿಯೋ ನೋಡಿಲ್ಲ ಅಂದರೆ ಪಕ್ಕದಲ್ಲಿ ಇವರು ವಿಡಿಯೋ ಹಾಕಿರ್ತೀನಿ ನೋಡಿ. ಸರಿಸುಮಾರು ಐದರಿಂದ ಆರು ವರ್ಷಗಳ ಕಾಲ ಬಟ್ಟೆಯನ್ನು ಬಿಚ್ಚಿದೆ ವಿಚಿತ್ರ ವಿಚಿತ್ರ ವಿಚಿತ್ರವಾಗಿದ್ದಂಥ ವ್ಯಕ್ತಿ ಇವರು. ಸಾಕಷ್ಟು ಓದಿದ್ದಾರೆ, ಸಿವಿಲ್ ಇಂಜಿನಿಯರಿಂಗ್ ಮಾಡ್ಕೊಂಡಿದ್ರಂತೆ, ಜೊತೆಗೆ I P S ಹುದ್ದೆಗೂ ಕೂಡ ಏನೋ ಎಕ್ಸಾಮ್ ಬರೆದಿದ್ರು ಅಂತ ಕೇಳ್ಪಟ್ಟಿದ್ದೀನಿ. ಜೊತೆಗೆ ಇವರ ಒಂದು ಅಷ್ಟು ಓದಿ ಮನೆಯವರೆಲ್ಲ ಚೆನ್ನಾಗಿದ್ದಾರಂತೆ, ಆದರೆ ಯಾರು ಕೂಡ ಇವ್ರಿಗೆ ಬಂದು ಸಪೋರ್ಟ್ ಮಾಡೋದಾಗ್ಲಿ ಅವ್ರನ್ನ ನೋಡ್ಕೊಳ್ಳೋದಾಗ್ಲಿ ಇವತ್ತವರೆಗೂ ಮಾಡಿಲ್ಲ. ಬಟ್ ಭಾಳ ಬೇಜಾರಾಗೋದೇನಪ್ಪ ಅಂದರೆ ಅಷ್ಟೊಂದು ಓದಿ ಇವ್ರು ಹೆಂಗಿದ್ರು ಅಂದರೆ ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ, ಹೇಳೋಕ್ಕಾಗಲ್ಲ. ಇವ್ರದ್ದು ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದು ವಿಡಿಯೋ ನೋಡಿದಷ್ಟು ಈಸಿ ಅಲ್ಲ. ಯಾಕೆ ಈ ವಿಡಿಯೋನ ಬಿಫೋರ್ ಆಫ್ಟರ್ ನಿಮಗೆ ತೋರಿಸ್ತಾ ಇದ್ದೀವಿ ಅಂದರೆ, ಮನುಷ್ಯ ಎಷ್ಟೇ ಕ್ರೂರತ್ವವಾಗಿದ್ರು ಎಷ್ಟೇ ಕೆಟ್ಟದಾಗಿದ್ರು ಆತನಿಗೆ ಒಂದು ಒಳ್ಳೆ ದಿನ ಬಂದೇ ಬರುತ್ತೆ. ಆತ ಮಾಡಿದಂಥ ದಾನ ಧರ್ಮ ಪುಣ್ಯದಿಂದ ಅವ್ನಿಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ನಾನು ಹೇಳ್ಬೋದು ನಿಮಗೆ. ಜೊತೆಗೆ ಸರ್ ನಮಸ್ಕಾರ, ಹೇಗಿದ್ದೀರಾ ಇವಾಗ?
ಹ್ಞೂ ಸರ್. ಹಾಂ, ಆರೋಗ್ಯವಾಗಿದೆ.
ಆರೋಗ್ಯವಾಗಿದ್ದೀರಾ? ಊಟ ತಿಂಡಿ ಎಲ್ಲ ಚೆನ್ನಾಗಿದೆ? ಇಲ್ಲಿಗೆ ಬಂದು ಹೆಚ್ಚು ಕಮ್ಮಿ ಒಂದು ಐದಾರು ತಿಂಗಳಾಯ್ತಾ?
ನಾಲ್ಕನೇ ತಿಂಗಳು ಸರ್.
ನಾಲ್ಕನೇ ತಿಂಗಳು ನೋಡಿ, ಪಕ್ಕ ಹೇಳ್ತಾರೆ, ನಾವು ಪಕ್ಕ ಲೆಕ್ಕ ಅವ್ರದ್ದು, ಲೆಕ್ಕ ಅಂದರೆ ಪಕ್ಕ ಆ ಥರ. ಅಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವ್ರ ಬಗ್ಗೆ ನೀವು ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ. ದಯವಿಟ್ಟು ಈ ವಿಡಿಯೋ ನೋಡೋ ನೋಡೋವಂಥ ಪ್ರತಿಯೊಬ್ಬರು ಕೂಡ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ ಪ್ರಚಾರಕ್ಕಾಗಿ ಅಲ್ಲ, ಪ್ರಚೋದನೆಗಾಗಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಮ್ಮ ಅಕ್ಕಪಕ್ಕ ಈ ರೀತಿ ಜನಗಳು ಕಂಡಾಗ ಅಟ್ಲೀಸ್ಟು ಸಹಾಯ ಮಾಡೋಂಥ ಮನಸ್ಥಿತಿ ಮನಸ್ಸು ಪ್ರತಿಯೊಬ್ಬರಿಗೂ ಬರಲಿ ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇದ್ದೀವಿ. ಅವತ್ತು ಹೇಗಿದ್ರು ಇವತ್ತು ಹೇಗಿದ್ದಾರೆ ಅನ್ನೋದನ್ನ ಕಂಪ್ಲೀಟಾಗಿ ನೀವು ಪಕ್ಕದಲ್ಲಿ ಇನ್ನೊಂದು ವಿಡಿಯೋ ಅಪ್ಲೋಡ್ ಆಗಿದೆಯಲ್ಲ, ಅದನ್ನು ನೋಡಿ ನೀವೇ ಡಿಸೈಡ್ ಮಾಡಿ ಅವರ ಅವರು ಕಷ್ಟದ ದಿನಗಳು ಎಷ್ಟಿತ್ತು, ಎಷ್ಟು ವರ್ಷ ಆ ರೀತಿ ಆ ಥರ ಕಷ್ಟಪಟ್ಟಿರ್ಬೋದು ಅಂತ ನೀವು ಅರ್ಥ ಮಾಡ್ಕೊತೀರಾ ಅಂತ ಅನ್ಕೋತೀನಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗುತ್ತೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ಮಾನಸಿಕ ಅಸ್ವಸ್ಥರಾಗಿದ್ದರು ಅವ್ರಿಗೂ ಕೂಡ ಒಳ್ಳೆ ಭಾವನೆಗಳಿರುತ್ತೆ, ಅವ್ರಿಗೂ ಕೂಡ ಒಳ್ಳೆ ಮನಸ್ಸಿರುತ್ತೆ. ಬಟ್ ಅರ್ಥ ಮಾಡ್ಕೊಳ್ಳೋ ಮನಸ್ಸು ನಮ್ಮಲ್ಲಿರ್ಬೇಕಷ್ಟೇ. ನಮಸ್ಕಾರ.
ಅವ್ರನ್ನ ಮಾತಾಡ್ಸ್ಬೇಕಿತ್ತು.
ಏನು ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ ಒಂದು ಎರಡು ಮಾತು?
ಬಯಸಿದ್ದಲ್ಲ ಸರ್, ಅನಿವಾರ್ಯವಾಗಿ ಸಿಕ್ಕಿದ್ರು, ಬಯಸಿದ್ರ.
ಹಾಂ ಹ್ಞೂ
ಆರೋಗ್ಯ ಕ್ಷೀಣಿಸಿದ್ರಿಂದ ಸರಿ ಹೋಗೋದಿಲ್ಲ ಸರ್.
ಹ್ಞೂ ಹ್ಞೂ ಸರಿ, ಇವಾಗ ಇವಾಗ ಹೇಗಿದೆ?
ಹಾಂ, ಫೈನ್ ಸರ್, ಈಗ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಅಲ್ವಾ? ಮೊದ್ಲಿಗೂ ಇವಾಗೂ ಸಾವಿರ ಪಾಲ್ ಪೆಸ್ಟು ಅಂತ ಅಂತ ಅನ್ಕೋತೀರಾ ಅನ್ಕೋತೀನಿ.
ಹೌದು ಸರ್, ಹೌದು,
ಇಲ್ಲಿ ಏನಾದರೂ ತೊಂದರೆ ಇದೆಯಾ ತಮಗೆ?
ತೊಂದರೆ ಏನೂ ಇಲ್ಲ ಸರ್,
ಹ್ಞೂ ಆರೋಗ್ಯವಾಗಿದ್ದೀರಾ? ಟೈಮ್ ಟೈಮ್ಗೆ ಊಟ ತಿಂಡಿ ಕಾಫಿ ಎಲ್ಲ ಸಿಕ್ ಇರೋ ಅಷ್ಟು ದಿನ ಖುಷಿಯಾಗಿರ್ತೀರಾ?
ಎಲ್ಲ ಕರೆಕ್ಟಾಗಿದೆ ಸರ್.
Thank you.